ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾನು ಇಡ್ಲಿಗೆ ಸಾಂಬಾರು ಮಾಡೋದು ಹೆಂಗೆ ಅಂಥೇಳಿ ನಿಮ್ಗೆ ತೋರಿಸ್ಕೊಡಾಕತ್ತೀನಿ. ಬನ್ನಿರಿ, ಇಡ್ಲಿಗೆ ಸಾಂಬಾರು ಹೇಗೆ ಮಾಡೋದು ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಹೀಗೆ ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ, ಈಗ ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನೇನು ಬೇಕಂತ ಹೇಳಿ ನಿಮ್ಗೆ ಮೊದಲಿಗೆ ಹೇಳಿಬಿಡ್ತೀನಿ. ಒಂದು ಮೂರು ಟೊಮೆಟೊ, ಒಂದು ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ, ಎರಡು ಈರುಳ್ಳಿ ಮತ್ತು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಈ ಥರ ಸುಲಿದು ಇಟ್ಕೊಂಡಿದ್ದೀನಿ. ನಾವು ಮೊದಲಿಗೆ ಕುಕ್ಕರಲ್ಲಿ ಬೇಯಿಸ್ಕೋಬೇಕಾಕತ್ರಿ. ಕುಕ್ಕರ್ಗೆ ನಾನು ತೊಗೊಂಡಿರೋವಂಥ ಎಲ್ಲ ಐಟಮ್ಸ್ಗಳನ್ನು ಹಾಕ್ಕೊಂಡೀನಿ ರೀ. ನೋಡಿರಿ, ಈಗ ನಾವು ಒಗ್ಗರಣೆ ಕೊಡೋಕ್ಕೋಸ್ಕರ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡೀನಿ ರೀ. ಸ್ವಲ್ಪ ಕರಿಬೇವು ಮತ್ತು ಒಗ್ಗರಣೆ ಕೊಡೋಕ್ಕೋಸ್ಕರ ಸ್ವಲ್ಪ ಉದ್ದಿನಬೇಳೆ, ಸಾಸ್ವೆ, ಜೀರಿಗೆನ ತೊಗೊಂಡಿದ್ದೀನಿ. ನೋಡಿರಿ, ನಾನು ಕುಕ್ಕರ್ಗೆ ಹಾಕಿ ಎರಡರಿಂದ ಮೂರು ವಿಸಿಲ್ ಹಾಕ್ಕೊಂಡಿದ್ದಾದಮೇಲೆ ನೋಡಿರಿ ಈ ಥರ ಬೆಂದಿರುತ್ತೆ. ಇದನ್ನು ಬೆಂದಿರುವಂಥ ನೀರನ್ನು ನಾವು ಸಪ್ರೇಟ್ ಮಾಡ್ಕೋಬೇಕ್ರಿ. ಒಂದು ಬೌಲಲ್ಲಿ ಈ ಥರ ನೀರನ್ನು ಸಪ್ರೇಟ್ ಮಾಡಿ ಇಟ್ಕೋಬೇಕ್ರಿ. ಈ ನೀರನ್ನು ಹಾಕಿ ನಾವು ಸಾಂಬಾರು ಮಾಡೋಕ್ಕೆ ನಾವು ತೊಗೋತೀವ್ರಿ. ನೋಡಿರಿ, ಈಗ ಈ ಮಸಾಲೆ ಎಲ್ಲ ನಾವೀಗ ಹಾಕಿ ರುಬ್ಕೋಬೇಕ್ರಿ. ಮಿಕ್ಸಿ ಒಳಗೆ ರುಬ್ಕೋಬೇಕ್ರಿ. ಸಣ್ಣಕ್ಕೆ ಪೇಸ್ಟ್ ಆಗ್ಬೇಕ್ರಿ ಅದು ರುಬ್ಕೊಳ್ಳೋದು. ನೋಡಿರಿ, ನಾನೀಗ ಟೊಮೆಟೊ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಏನು ಬೆಳ್ಳುಳ್ಳಿ ತೊಗೊಂಡು ನಾನೇನು ಕುಕ್ಕರಲ್ಲಿ ವಿಸಿಲ್ ಹಾಕ್ಕೊಂಡಿದ್ನಲ್ರಿ, ಈಗ ಅದನ್ನೆಲ್ಲ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ಥರ ಮಿಕ್ಸಿ ಮಾಡ್ಕೊತೇನೆ ರೀ. ಮಿಕ್ಸಿ ಮಾಡ್ಕೊಂಡಿದ್ದಾದಮೇಲೆ ನೋಡಿರಿ ಈ ಥರ ಸಣ್ಣಕ್ಕೆ ಪೇಸ್ಟ್ ಆಗ್ಬೇಕ್ರಿ ಅದು. ಈ ಥರ ಸಣ್ಣಕ್ಕೆ ಪೇಸ್ಟ್ ಆದ್ರೆ ಟೇಸ್ಟ್ ಅನ್ನೋದು ಭಾಳ ಚಂದ ಇರ್ತೈತೆ ರೀ. ಈಗ ನಾನು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಅಥವಾ ಒಂದೂವರೆ ಸ್ಪೂನಷ್ಟು ನಾನು ಅಡುಗೆ ಎಣ್ಣೆನ ಹಾಕ್ತಾಯಿದ್ದೀನಿ ರೀ. ನಿಮಗೆ ಎಣ್ಣೆ ಜಾಸ್ತಿ ಬೇಕಂದರೆ ಎಣ್ಣೆ ಜಾಸ್ತಿ ಹಾಕೋಬೋದು, ಆದರೆ ಕಡಿಮೆ ಎಣ್ಣೆನೇ ತಿನ್ನಬೇಕು. ನಾನು ಒಂದರಿಂದ ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೆ ನಾನು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ತೊಗೊಂಡಿದ್ನಲ್ಲ ಅದನ್ನು ಹಾಕ್ಕೊತೀನಿ ರೀ. ನೋಡಿರಿ, ನಾನು ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ ಎಣ್ಣೆ ಒಳಗೆ ಅದನ್ನು. ಸಾಸಿವೆ ಅವೆಲ್ಲ ಚಿಟಪಟ ಅಂದಮೇಲೆ ನಾನು ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ರೀ. ಸ್ವಲ್ಪ ಕರಿಬೇವು ಹಾಕ್ಕೊತೀನಿ ರೀ. ಕರಿಬೇವು ಹಾಕ್ಕೊಂಡು ಇದನ್ನೆಲ್ಲ ಬಾಡಿಸ್ಕೋಬೇಕ್ರಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕ್ರಿ. ಸಾಸಿವೆ ಜೀರಿಗೆ ಎಲ್ಲ ಚಿಟಪಟ ಅಂತ ಸಿಡಿಬೇಕ್ರಿ. ಅಂದರೆ ಒಗ್ಗರಣೆ ಘಮ ಘಮ ಅನ್ನೋದು ವಾಸನೆ ಬರ್ತೈತ್ರಿ. ನೋಡಿರಿ, ನಾನೀಗ ಏನು ತೆಗೆದಿಟ್ಕೊಂಡಿದ್ನಲ್ಲ ನೀರನ್ನ ಈ ಹಂತದಲ್ಲಿ ನಾನು ಈಗ ಹಾಕೊಳ್ತಾ ಇದ್ದೀನಿ ರೀ. ಇವಾಗಲೇ ಹಾಕೋಬೇಕ್ರಿ. ನಾವೇನು ಕುದಿಸಿ ತೆಗೆದಿಟ್ಕೊಂಡಿರೋವಂಥ ನೀರನ್ನು ಏನು ತೆಗೆದಿಟ್ಕೊಂಡಿದ್ವಲ್ರಿ ಅದನ್ನು ಈ ಹಂತದಲ್ಲಿ ಹಾಕೋಬೇಕ್ರಿ. ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ ಪೌಡರು ಹಾಕೊಳ್ತಾ ಇದ್ದೀನಿ ರೀ. ನೋಡಿರಿ, ಈ ಹಂತದಲ್ಲಿ ನಾವು ಸ್ವಲ್ಪ ಗರಂ ಮಸಾಲ ಪೌಡ್ರು ಮತ್ತು M T R masala powder ನೋಡಿರಿ ಹಾಕ್ಕೊಂಡಿದ್ದೀನಿ ಈಗ. ಮತ್ತು ಒಂದು ಸ್ವಲ್ಪ ಸಾಂಬಾರು ಕಾಳು ಪುಡಿ ಹಾಕ್ಕೊಂಡೇನಿ ರೀ ನಾನು.
ಸ್ವಲ್ಪ ಅರ್ಶಿನ ಪುಡಿನೂ ಹಾಕೋಬೇಕ್ರಿ. ಈ ಹಂತದಲ್ಲಿ ನಾವು ಎಲ್ಲ ಮಸಾಲೆ ಪದಾರ್ಥಗಳನ್ನು ಕುದಿಯೋ ಟೈಮಲ್ಲಿ ಹಾಕೋಬೇಕ್ರಿ. ಇದಕ್ಕೆ ರುಚಿಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಈಗಲೇ ನಾನು ಉಪ್ಪು ಹಾಕೊಂಡ್ಬಿಡ್ತೀನಿ ರೀ. ನೋಡಿರಿ, ನಾನು ರುಚಿಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದು ಆದಮೇಲೆ ಸ್ವಲ್ಪ ಖಾರದ ಪುಡಿನೂ ಹಾಕ್ಕೊತೀನಿ ರೀ. ನಾವು ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಂಡಿರ್ತೀವಿ, ನೋಡಿಕೊಂಡು ಖಾರಕ್ಕೆ ತಕ್ಕಂತೆ ನೀವು ಹಾಕೋಬೇಕ್ರಿ. ನಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕು, ಅದಕ್ಕೆ ನಾನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ರೀ. ಇದೆಲ್ಲ ಕುದ್ದ ಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಈಗ ಹಾಕಬೇಕ್ರಿ. ನಾವು ರುಬ್ಬಿಟ್ಕೊಂಡಿದ್ವಲ್ರಿ ಮಿಕ್ಸಿ ಒಳಗೆ ಸಣ್ಣಕ್ಕೆ, ಈಗ ಹಾಕೋಬೇಕ್ರಿ ಅದನ್ನು. ಈಗ ಹಾಕ್ಕೊಂಡು ಒಂದು ಐದು ನಿಮಿಷ, ಒಂದು ಐದು ಹತ್ತು ನಿಮಿಷ ಈ ಥರ ಬಾಡಿಸ್ಕೋಬೇಕ್ರಿ ಅದನ್ನು. ನೋಡಿರಿ, ಈ ಥರ ಐದು ಹತ್ತು ನಿಮಿಷ ಬಾಡಿಸ್ಕೋಬೇಕ್ರಿ. ನೋಡಿರಿ, ಈ ಥರ ಬಾಡಿಸ್ಕೊಂಡಿದ್ದಾದಮೇಲೆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ನಾನು ನೀರು ಹಾಕ್ಕೊಂಡಿದ್ದೀನಿ ರೀ. ನೋಡಿರಿ, ಈ ಥರ ಐದು ಹತ್ತು ನಿಮಿಷ ಬಾಡಿಸ್ಕೋಬೇಕ್ರಿ. ನಿಮಗೆ ಸಾಂಬಾರು ತೆಳ್ಳಗೆ ಬೇಕಂದರೆ ತೆಳ್ಳಗೆ ಮಾಡ್ಕೋಬೋದು, ದಪ್ಪ ಬೇಕಂದ್ರೆ ದಪ್ಪ ಮಾಡ್ಕೋಬೋದು. ಇಡ್ಲಿಗೆ ಸ್ವಲ್ಪ ಸಾಂಬಾರು ದಪ್ಪಾಗಿದ್ರೇ ತುಂಬ ಟೇಸ್ಟ್ ಕೊಡ್ತೈತ್ರಿ. ನೋಡಿರಿ, ದಪ್ಪ ಮಾಡ್ಕೊಂಡಿದ್ದೀನಿ. ಈಗ ಈ ಥರ ಕುದಿ ಬರ್ಬೇಕ್ರಿ. ಇದು ಒಂದು ಐದರಿಂದ ಹತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷ ಈ ಥರ ಜೋರು ಉರಿ ಇಟ್ಟು ಈ ಥರ ನೀವು ಕುದಿಸ್ಕೋಬೇಕ್ರಿ. ನೋಡಿರಿ, ಈಗ ಸಾಂಬಾರು ಕೂಡ ರೆಡಿ ಆಯಿತು. ಒಂದು ಮುಚ್ಚಳ ಮುಚ್ಚಿ ಇಡೋಣ. ಸಿಗೋಣ್ರಿ ಮತ್ತೊಂದು ವಿಡಿಯೋದಾಗ. ನಮಸ್ಕಾರ.